ಆತ್ಮೀಯರೇ, ನಿಮ್ಮೆಲ್ಲರಿಗೆ ನಮಸ್ಕಾರ. ವಿಶೇಷವಾಗಿ ಇವತ್ತು ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ, ಅಂದರೆ ಕರ್ನಾಟಕ ಕೆ ಡಬ್ಲ್ಯೂ ಜೆ ವತಿಯಿಂದ ಚುನಾವಣೆ ಸಂದರ್ಭದಲ್ಲಿ, ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಮಾಧ್ಯಮ ಸಂವಾದವನ್ನು ಏರ್ಪಾಡು ಮಾಡಿದ್ದೇವೆ. ಈ ಮಾಧ್ಯಮ ಸಂವಾದಕ್ಕೆ ಬರ್ತಾ ಇರುವಂಥವ್ರು ಸುಧೀಂದ್ರ ಕುಲಕರ್ಣಿಯವರು. ಬಹುಶಃ ಸುಧೀಂದ್ರ ಕುಲಕರ್ಣಿಯವರ ಬಗ್ಗೆ ನಾನು ಹೇಳುವಂಥ ಅಗತ್ಯ ಇಲ್ಲ, ಎಲ್ಲರಿಗೂ ಚಿರಪರಿಚಿತ ಆಗಿರುವಂಥವ್ರು. ಕಾರಣ ಏನಂದರೆ, ಅವರು ಒಬ್ಬರು ಪತ್ರಕರ್ತರಾಗಿ ಮತ್ತು ರಾಷ್ಟ್ರೀಯ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಗಮನವನ್ನು ಸೆಳೆದಂಥವ್ರು. ವಾಜಪೇಯಿ ಅವರಿಗೆ ಸಹಾಯಕರಾಗಿ ಕೂಡ ಕೆಲಸವನ್ನು ಮಾಡಿದಂಥವ್ರು. ಅಡ್ವಾಣಿಯವರ ಜೊತೆ ಒಬ್ಬ ಕನ್ನಡಿಗರಾಗಿ ಅಲ್ಲಿ ಅವರ ಜೊತೆ ಇದ್ದಂಥವ್ರು. ಈಗ ಸಾಕಷ್ಟು ವಿಚಾರಧಾರೆಗಳ ಮೂಲಕ ಅವರ ಲೇಖನಗಳನ್ನು ನಿರಂತರವಾಗಿ ಎಲ್ಲ ಪತ್ರಿಕೆಗಳಲ್ಲಿ ಬರೀತಾ ಇರುವಂಥದ್ದನ್ನು, ಅಂಕಣದ ರೂಪದಲ್ಲಿ ಬರೀತಾ ಇರುವಂಥದ್ದನ್ನು ನಾವು ನೀವೆಲ್ಲರೂ ಗಮನಿಸಿದ್ದೀವಿ. ರಾಷ್ಟ್ರೀಯ ಮಟ್ಟದ ವಿಚಾರದ ವಿಚಾರಗಳಿರ್ಬೋದು, ಅಂತಾರಾಷ್ಟ್ರೀಯ ಮಟ್ಟದ ವಿಚಾರಗಳಿರ್ಬೋದು, ಅದಕ್ಕೆ ತಕ್ಷಣವೇ ಸ್ಪಂದನೆ ಕೊಡುವಂಥವ್ರು, ತಮ್ಮ ವಿಚಾರಧಾರೆಯನ್ನು ದಾಖಲು ಮಾಡುವಂಥವರಲ್ಲಿ ಸುಧೀಂದ್ರ ಕುಲಕರ್ಣಿಯವರು ಕೂಡ ಮೊದಲಿ ಮೊದಲಿಗರಾಗಿದ್ದಾರೆ. ಆ ಕಾರಣಕ್ಕೋಸ್ಕರ ಈ ಚುನಾವಣೆ ನಡೀತಾ ಇರುವಂಥ ಹೊತ್ತಿನಲ್ಲಿ ನಾವು ಅವರ ಜೊತೆ ಒಂದು ಮಾಧ್ಯಮ ಸಂವಾದವನ್ನು ಇಟ್ಕೊಂಡಿದ್ವಿ. ಬೆಂಗಳೂರು ಯೂನಿವರ್ಸಿಟಿಯ ಸಮೂಹ ಮಾಧ್ಯಮ ಸಂವಹನ ಸ ವಿಭಾಗದ ವತಿಯಿಂದ ಜೊತೆಗೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಎರಡೂ ಕೂಡ ಜಂಟಿಯಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಇದು ಇಲ್ಲೇ ಬೆಂಗಳೂರಿನಲ್ಲಿ ಸೆಂಟ್ರಲ್ ಕಾಲೇಜ್ ಆವರಣ, ವಿಧಾನಸೌಧಕ್ಕೆ ಹತ್ತಿರದಲ್ಲಿದೆ. ಈ ಸೆಂಟ್ರಲ್ ಕಾಲೇಜ್ ಆವರಣದ ಜ್ಞಾನಜ್ಯೋತಿ ಸಭಾಂಗಣದ ಸೆಮಿನಾರ್ ಹಾಲ್ನಲ್ಲಿ ಈ ಕಾರ್ಯಕ್ರಮವನ್ನು ನಾಳೆ, ಅಂದರೆ ಹತ್ತೊಂಬತ್ತನೇ ತಾರೀಕು ಶುಕ್ರವಾರ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ನಾವು ಏರ್ಪಾಡು ಮಾಡಿದ್ದೇವೆ. ಇದನ್ನು ಈ ಕಾರ್ಯಕ್ರಮಕ್ಕೆ ನಮ್ಮ ಬೆಂಗಳೂರು ಯೂನಿವರ್ಸಿಟಿಯ ಕುಲಪತಿಗಳಾದಂಥ ಗಾಂಧಿಯವರು ಬಂದು ಅದನ್ನು ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಅನಂತ ಚಿನಿಯಾರವರು, ಅವರು ಹಿರಿಯ ಪತ್ರಕರ್ತರು ಕೂಡ ಹೌದು. ಹಾಗೆ ಅನೇಕ ಸಂವೇದನೆಗಳನ್ನು ಇಟ್ಕೊಂಡು ಅನೇಕ ಸಂದರ್ಭಗಳಲ್ಲಿ ಪ್ರತಿಕ್ರಿಯೆ ನೀಡುವಂಥ ಪತ್ರಕರ್ತರು ಕೂಡ ಹೌದು. ಹಾಗಾಗಿ ಅವರು ಇದರಲ್ಲಿ ಆಶಯ ನುಡಿಗಳನ್ನು ಹಾಡ್ತಾ ಇದ್ದಾರೆ. ಹಾಗೆ ಜರ್ನಲಿಸಮ್ ವಿಭಾಗದ ಮುಖ್ಯಸ್ಥರಾದಂಥ ಪ್ರೊಫೆಸರ್ ನರಸಿಂಹಮೂರ್ತಿಯವರು ಪ್ರಾಸ್ತಾವಿಕವಾಗಿ ಮಾತನಾಡ್ತಾರೆ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಆಯೋಜನೆ ಮಾಡಿರುವಂಥ ಕಾರ್ಯಕ್ರಮದಲ್ಲಿ ಇದು ಮಹತ್ವದ ಕಾರ್ಯಕ್ರಮ ಕೂಡ ಹೌದು. ಹಾಗಾಗಿ ಸುಧೀಂದ್ರ ಕುಲಕರ್ಣಿಯವರು ಬರ್ತಾ ಇರುವಂಥ ಹೊತ್ತಿನಲ್ಲಿ ಜನತಂತ್ರ ವ್ಯವಸ್ಥೆಯಲ್ಲಿ ಮಾಧ್ಯಮ ಮತ್ತು ಪತ್ರಕರ್ತರು ಈ ವಿಷಯದ ಬಗ್ಗೆ ನಾವು ಒಂದು ಸಂವಾದನ ಇಟ್ಟಿದ್ದೇವೆ. ಇಲ್ಲಿ ಮಾಧ್ಯಮಗಳ ಪಾತ್ರ ಏನು, ಜನತಂತ್ರ ವ್ಯವಸ್ಥೆ ಹೇಗೆ ನಡ್ಕೊಂಡು ಬರ್ತಾ ಇದೆ, ಚುನಾವಣೆಗಳ ಪಾತ್ರ ಹೇಗೆ, ಆ ಸಂದರ್ಭದಲ್ಲಿ ಪತ್ರಕರ್ತರ ಪಾತ್ರಗಳೇನು, ಈ ಎಲ್ಲ ವಿಷಯಗಳ ಬಗ್ಗೆ ಬೆಳಕನ್ನು ಚೆಲ್ಲಲಿಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೇಗೆಲ್ಲ ನಡೀತಾ ಇದೆ ಮತ್ತು ಇಲ್ಲೆಲ್ಲ ಏನು ನಡೀತಾ ಇದೆ, ಈ ಸಂದರ್ಭದಲ್ಲಿ ನಮಗಿರುವಂಥ ಸಾಮಾಜಿಕ ಹೊಣೆಗಾರಿಕೆ ಏನು, ಹಾಗೆ ನಮ್ಮ ಜವಾಬ್ದಾರಿಗಳೇನು, ಇಂಥರ ಈ ಒಂದು ವಿಷಯ ಬಗ್ಗೆ ಸಂವಾದವನ್ನು ಏರ್ಪಾಡು ಮಾಡಲಾಗಿದೆ. ನೀವೆಲ್ಲರೂ ಕೂಡ ಬನ್ನಿ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮೂಲಕ ನಾವು ಸಂವಾದವನ್ನು ಯಶಸ್ವಿಗೊಳಿಸೋಣ. ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಉಪಸ್ಥಿತಿ ಇರಬೇಕು ಅಂತೇಳಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಪರವಾಗಿ ನಾನು ನಿಮ್ಮೆಲ್ಲರನ್ನ ಕೋರ್ತೇನೆ. ನಮಸ್ಕಾರ, ಧನ್ಯವಾದಗಳು.